ನಮಸ್ಕಾರ ಸ್ನೇಹಿತರೆ, ನಾನು ಸಂಧ್ಯಾ. ಹಾಗೆ ನೀವು ನೋಡ್ತಾ ಇದ್ದೀರಾ ನನ್ನ ಚಾನಲ್ Sharada tailoring classes. ಸ್ನೇಹಿತರೆ, ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಾರಿಗೆ ಫಾಲನ್ನು ಹೇಗೆ ಅಟ್ಯಾಚ್ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತೀನಿ. ಇದು ಬಿಗಿನರ್ಸ್ಗೆ ತುಂಬ ಯೂಸ್ಫುಲ್ ಆಗುತ್ತೆ. ನಾನು ಹೇಳ್ಕೊಟ್ಟಿರೋ ಮೆಥಡಲ್ಲಿ ನೀವು ಸಾರಿಗೆ ಫಾಲನ್ನು ಅಟ್ಯಾಚ್ ಮಾಡಿದ್ರಿ ಅಂತಂದರೆ ಕಡಿಮೆ ಅಂದ್ರೂ ಕೂಡ ನೀವು ಹದಿನೈದರಿಂದ ಇಪ್ಪತ್ತು ಸಾರಿಗೆ ನೀವು ಫಾಲನ್ನು ಅಟ್ಯಾಚ್ ಮಾಡೇ ಮಾಡ್ತೀರಾ. ಫಸ್ಟಿಗೆ ನಾವು ಏನು ಮಾಡಬೇಕಂತಂದರೆ, ಈ ಫಾಲನ್ನು ಅಂಗಡಿಯಿಂದ ತಂದ ಮೇಲೆ ನೀವು ಚೆನ್ನಾಗಿ ವಾಶ್ ಮಾಡಿ ಒಣಗಿಸಿದ ಮೇಲೆ ಒಂದು ಐರನ್ ಮಾಡಬೇಕು. ಐರನ್ ಮಾಡಿದ್ರಿ ಅಂತಂದರೆ ನಿಮಗೆ ಸಾರಿಗೆ ಅದನ್ನು ಅಟ್ಯಾಚ್ ಮಾಡೋದು ತುಂಬ ಈಸಿ ಆಗುತ್ತೆ ನಿಮಗೆ. ಇಲ್ಲ ಅಂದರೆ ಹಾಗೆ ಮಾರ್ಕೆಟಿಂದ ತಂದು ಹಾಗೆ ನೀವು ಅಟ್ಯಾಚ್ ಮಾಡಿದ್ರಿ ಅಂತಂದರೆ ಸಾರಿನೂ ಫುಲ್ ಹಾಳಾಗಿಬಿಡುತ್ತೆ, ಅಂದರೆ ಫುಲ್ ಸುಕ್ ಸುಕ್ಕಾಗಿಬಿಡುತ್ತೆ. ಈ ಥರ ನೀವು ಸ್ಟಿಚ್ಚು ಚೆನ್ನಾಗಿ ಬರಲ್ಲ, ವೇರ್ ಮಾಡಿದಾಗಲೂ ಚೆನ್ನಾಗಿ ಕಾಣಿಸಲ್ಲ ನೋಡೋದಕ್ಕೆ. ಹಾಗಾಗಿ ಲೈನಿಂಗ್ ಬಟ್ಟೆ ಆಗಲಿ ಫಾಲ್ ಆಗಲಿ ನೀವು ಅಂಗಡಿಯಿಂದ ತಂದ ಮೇಲೆ ಒಂದು ಸಲ ವಾಶ್ ಮಾಡಿ ಒಣಗಿಸಿ ಐರನ್ ಮಾಡಿದ ಮೇಲೆ ಕಟ್ ಮಾಡೋದಾಗಲಿ ಫಾಲ್ ಆದರೆ ಸ್ಟಿಚ್ ಮಾಡೋದಾಗಲಿ ಮಾಡಬೇಕು. ನೋಡಿ, ಫಸ್ಟಿಗೆ ಫಾಲನ್ನು ನಾವು ಎರಡು ಕಡೆನೂ ಹೀಗೆ ಓಪನ್ ಇರುತ್ತೆ. ಫಾಲ್ ತಂದಮೇಲೆ ಈ ಥರ ಓಪನ್ ಇರುತ್ತೆ, ಥ್ರೆಡ್ ಬಿಚ್ಕೊಳ್ತಾ ಇರುತ್ತೆ. ಹಾಗಾಗಿ ನಾವು ಫಾಲಿನ ಎರಡು ಬದಿಗೂ ಕೂಡ ಮಡಚಿ ಒಂದು ಹೊಲಿಗೆಯನ್ನು ಹಾಕೋಬೇಕು. ಏನು ಮಾಡಬೇಕು ಅಂತಂದರೆ ನೀವು ನೋಡ್ಕೋಬೇಕು, ಇದು ಉಲ್ಟಾ ಭಾಗದಲ್ಲೇ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಬೇಕು. ನೋಡಿ, ಈ ಥರ ಎರಡು ಸೈಡು ಸ್ಟಿಚ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ನಾನು ಎರಡು ಕಡೆನೂ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇವಾಗ ಏನು ಮಾಡಬೇಕು ಅಂತಂದರೆ ಸಾರಿಯನ್ನು ಉಲ್ಟಾ ಇಟ್ಕೋಬೇಕು. ನೋಡಿ, ಇಲ್ಲಿ ಇದು ಸೀದಾ ಭಾಗ ಇದೆ, ಇದು ಉಲ್ಟಾ ಭಾಗ ಇದೆ. ಉಲ್ಟಾ ಭಾಗದಲ್ಲಿ ಕೆಳಗಡೆ ಒಂದು ಒಂದು ಫೂಟಷ್ಟು ಬಿಟ್ಟು ನೋಡಿ, ಇಷ್ಟು ಬಿಟ್ಟು ಅಂದಾಜಿಗೆ ಒಂದಿಷ್ಟು ಬಿಡಿ, ನೀವು ಇಂತಿಷ್ಟ ಬಿಡಬೇಕಂತೇನಿಲ್ಲ. ಇಷ್ಟು ಬಿಟ್ಟ ಮೇಲೆ ನೋಡಿ, ಇಲ್ಲಿಂದ ಉಲ್ಟಾ ಭಾಗದ್ದು ಕೆಳಗೆ ನೋಡಿ, ಇವಾಗ ಕರೆಕ್ಟಾಗಿ ಸಾರಿನ ಹೀಗೆ ಇಟ್ಕೊಂಡು ಕೆಳಗಡೆ ಭಾಗದಲ್ಲಿ ಹೀಗೆ ಸಾರಿ ಮೇಲೆ ಫಾಲನ್ನು ಹೀಗೆ ನೀಟಾಗಿ ಇಟ್ಟು ಹೀಗೆ ನೀಟಾಗಿಟ್ಟು ಹೊಲಿಗೆ ಹಾಕ್ತಾ ಹೋಗಬೇಕು. ಫಸ್ಟು ಲಾಕ್ ಮಾಡ್ಕೊಂಡಿದ್ದೀನಿ ನಾನು. ಇವಾಗ ನೋಡಿ ನೋಡಿ ಒಂದು ಈ ಥರ ಮಾಡಲಿಕ್ಕಿಲ್ಲ, ಕಾಣಿಸ್ತಾ ಇದೆಯಾ ನಿಮಗೆ? ಇದು ಕೆಳಗಡೆ ಸಾರಿ ಕಾಣಿಸ್ತಾ ಇದೆ. ಒಬ್ಬೊಬ್ಬರು ಬಿಗ್ನರ್ಸ್ ಇದ್ದಾಗ ಪ್ರಾಬ್ಲಮ್ ಆಗುತ್ತೆ, ಹಾಗಾಗಿ ಸ್ಟಿಚ್ ನೀಟಾಗಿ ಬರಲ್ಲ. ಅವಾಗ ಏನು ನಿಧಾನಕ್ಕೆ ಹಾಕಿ ನೀವು, ಪರವಾಗಿಲ್ಲ, ಸ್ಲೋ ಆಗಿ ಹಾಕಿದರೆ ನೀಟಾಗಿ ಬರುತ್ತೆ ವರ್ಕ್ ಕೂಡ. ನೋಡಿ, ಇಲ್ಲಿ ಎರಡು ಕೂಡ ಸೇಮ್ ಇದೆ. ನೋಡಿ, ಇಲ್ಲಿ ಬಟ್ಟೆ ಯಾವುದು, ಸಾರಿ ಯಾವುದು, ಫಾಲ್ ಯಾವುದು ಅಂತ ಗೊತ್ತಾಗಲ್ಲ, ಅಂದರೆ ಸೇ ಒಂದೇ ಲೈನಲ್ಲಿ ಬಂದಿದೆ.
ನೋಡಿ ಸ್ನೇಹಿತರೆ, ಈಗ ಒಂದು ಸೈಡ್ ಫಾಲು ಅಟ್ಯಾಚ್ ಆಯಿತು ಸ್ಯಾರಿಗೆ. ನೋಡಿ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಗೊತ್ತೇ ಆಗಲ್ಲ. ನೀವು ಫಾಲ್ ಇನ್ನೊಂದು ಸ್ಟಿಚ್ ಇಲ್ಲಿ ಹಾಕಿದ್ರಿ ಅಂತಾನೆ ಗೊತ್ತಾಗ್ತಾ ಇಲ್ಲ, ಅಷ್ಟು ನೀಟಾಗಿ ಬಂದಿದೆ. ಇವಾಗ ಏನು ಮಾಡಬೇಕು ಅಂತಂದರೆ, ಈಗ ಹೇಳ್ತಾ ಇರೋದು ಟಿಪ್ಸು ತುಂಬ ಇಂಪಾರ್ಟೆಂಟ್, ನೋಡ್ಕೊಳ್ಳಿ ಕರೆಕ್ಟಾಗಿ. ಇದನ್ನು ನಾನು ಫಸ್ಟ್ ಐರನ್ ಮಾಡಿರೋದ್ರಿಂದ ನೀಟಾಗಿ ಕುತ್ಕೊಳ್ತಾ ಇದೆ. ಇವಾಗ ನಾವು ಹ್ಯಾಮಿಂಗ್ ಮಾಡಬೇಕಾಗುತ್ತೆ. ಇಲ್ಲಿಂದ ಬಾರ್ಡ್ರಿಗೆ ನಾವು ಹ್ಯಾಮಿಂಗ್ ಮಾಡಬೇಕಾಗುತ್ತೆ. ಹ್ಯಾಮಿಂಗ್ ಮಾಡೋಕ್ಕಿಂತ ಮೊದಲು ನಾನು ಯಾವ ಟಿಪ್ಸ್ ಕೊಡ್ತಾ ಇದ್ದೀನಿ ಅಂತಂದರೆ, ಈ ಥರ ನೀವು ಮಾಡಿದ್ರಿ ಅಂತಂದರೆ ನಿಮ್ಮ ಹ್ಯಾಮಿಂಗು ಕೂಡ ಈಸಿ ಆಗುತ್ತೆ, ಟೈಮ್ ಕೂಡ ಸೇವ್ ಆಗುತ್ತೆ. ಹಾಗೆ ನೀವು ಹೆಚ್ಚು ಹೆಚ್ಚು ಫಾಲ್ಸನ್ನು ನೀವು ಅಟ್ಯಾಚ್ ಮಾಡ್ಬೋದು ಡೇ. ಇವಾಗ ಏನು ಮಾಡಬೇಕು ಇಲ್ಲಿ ನೋಡಿ, ನಾನಿಲ್ಲಿ ಎರಡಕ್ಕೆ ಇಟ್ಕೊಂಡಿದ್ದೀನಿ. ಇಷ್ಟು ಈ ಸ್ಟಿಚ್ಚನ್ನು ಇವಾಗ ನಾವಿಲ್ಲಿ ದೂರ ದೂರ ಹಾಕ್ಕೋಬೇಕಾಗತ್ತೆ. ದೂರ ದೂರ ಹಾಕ್ಕೊಂಡಾದ್ಮೇಲೆ ಅದನ್ನು ಬಿಚ್ಚಿ, ಹ್ಯಾಮಿಂಗ್ ಆದಮೇಲೆ ಬಿಚ್ಚಬೇಕಾಗುತ್ತೆ. ಹಾಗಾಗಿ ನಾನು ಇದನ್ನು ತಿರುಗಿಸ್ಕೊಳ್ತಾ ಇದ್ದೀನಿ. ನೋಡಿ, ಕಾಣಿಸ್ತಾ ಇದೆಯಾ ನಿಮಗೆ? ನಾನು ನಾಲ್ಕೂವರೆಗೆ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಕಾಣಿಸ್ತಾ ಇದೆಯಾ? ನಾಲ್ಕೂವರೆಗೆ ನಾನು ನಾಲ್ಕೂವರೆಗೆ ಇಟ್ಟರೆ ಏನಾಗುತ್ತೆ ಅಂತಂದರೆ ಸ್ಟಿಚ್ಚು ನಮ್ಮದು ದೂರ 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 ಬೀಳುತ್ತೆ, ಹತ್ತತ್ರ ಬೀಳಲ್ಲ. ಅಂದರೆ ನಮಗೆ ಬಿಚ್ಚಲಿಕ್ಕೆ ಈಸಿ ಆಗುತ್ತೆ. ನೋಡೋಣ, ಈಗ ತೋರಿಸ್ತೀನಿ. ಇದನ್ನು ಹೀಗಿಟ್ಕೊಳ್ಳಿ. ನೋಡಿ, ಇವಾಗ ಎರಡು ಕಡೆ ನಮ್ಮದು ಸ್ಟಿಚ್ ಮಾಡಾಯಿತು. ಇವಾಗ ಏನು ಮಾಡಬೇಕು, ಹ್ಯಾಮಿಂಗ್ ಮಾಡಬೇಕು ನಾವು. ಹೀಗೆ ಮಾಡೋದ್ರಿಂದ ನಿಮಗೆ ಹ್ಯಾಮಿಂಗ್ ಮಾಡೋದು ತುಂಬ ಈಸಿ ಆಗುತ್ತೆ. ನೋಡಿ, ಇಲ್ಲಿ ಹ್ಯಾಮಿಂಗ್ ನೀಡಲ್ ಅಂತ ತಗೊಂಡಿದ್ದೀನಿ. ನೋಡಿ, ಈಗ ಇಲ್ಲಿ ಫಸ್ಟ್ ನಾವೇನು ಮಾಡಬೇಕು, ಒಂದು ನಾಟ್ ಹಾಕೋಬೇಕು, ಯಾಕಂದರೆ ಅದು ಬಿಚ್ಚೋಗೋ ಚಾನ್ಸಸ್ ಇರುತ್ತೆ.
ಈಗ ನಾಟ್ ಹಾಕಿ ಆದಮೇಲೆ ಏನು ಮಾಡಬೇಕು, ನೀಟಾಗಿ ಒಂದು ಸಲ ಹೀಗೆ ಮಾಡ್ಕೊಳ್ಳಿ. ಹೀಗೆ ಮಾಡ್ಕೊಳ್ತಾ ಸ್ವಲ್ಪ ಹಿಂದ್ಗಡೆಯಿಂದ ಸಾರಿದು ಬಟ್ಟೆ ತೊಗೋಬೇಕು, ಹಾಗೆ ಫಾಲಿಗೆ ಅಟ್ಯಾಚ್ ಮಾಡಬೇಕು. ಕಾಣಿಸ್ತಾ ಇದೆಯಾ ನಿಮಗೆ? ನೋಡಿ ನೋಡಿ ಹೇಗೆ ಅಂತಂದರೆ, ನೋಡಿ ಇಲ್ಲಿ ನೀಡಲ್ ಹಾಕಿ ಸ್ವಲ್ಪ ಸಾರಿ ಬಟ್ಟೆ ತೊಗೋಬೇಕು, ಹಾಗೆ ಫಾಲಿಗೆ ಅಟ್ಯಾಚ್ ಮಾಡಬೇಕು ಈ ಥರ. ನೋಡಿ ಇವಾಗ ಎಷ್ಟು ನೀಟಾಗಿ ಬಂತು ನೋಡಿ ಹೆಮ್ಮಿಂಗ್ ಇದು. ಆಮೇಲೆ ಏನು ಮಾಡಬೇಕು, ಈಗ ಹೀಗೆ ತಿರುಗಿಸ್ಕೊಳ್ಳಿ.
ಆಗ ಆ ಕಾಲು ಚೈನಿಗೆ ಸಿಕ್ಕಿದ್ದು ಹೊಲಿಗೆ ಬಿಚ್ಚೋಗೋ ಚಾನ್ಸಸ್ ಇರುತ್ತೆ ಅಂತ, ಹಾಗಾಗಿ ಆವಾಗ ಪ್ರಾಬ್ಲಮ್ ಆಗಿಬಿಡುತ್ತೆ. ಬಿಚ್ಚೋದ್ರೆ ಪೂರ್ತಿ ನಾವು ಹೊಸದಾಗಿ ಮತ್ತೆ ಸ್ಟಿಚ್ ಮಾಡಬೇಕಾಗತ್ತೆ. ಹಾಗಾಗಿ ನೀವು ಮಿಡ್ಲು ಮಿಡ್ಲು ಒಂದು ನಾಟ್ ಹಾಕೊಳ್ತಾ ಹೋದರೆ ಅದು ಹೊಲಿಗೆ ಟೈಟಾಗಿ ಕುತ್ಕೊಳ್ಳುತ್ತೆ. ನೋಡಿ ಸ್ನೇಹಿತರೆ, ಇವಾಗ ಹ್ಯಾಮಿಂಗ್ ಮಾಡಿ ಮುಗೀತು ನಮ್ಮದು. ಇವಾಗ ಏನು ಮಾಡಬೇಕು, ನಾವು ಎಕ್ಸ್ಟ್ರಾ ಒಂದು ಹೊಲಿಗೆ ಹಾಕ್ಕೊಂಡಿದ್ವಲ್ಲ ಅದನ್ನು ನಾವು ಬಿಚ್ಕೋಬೇಕು. ಬಿಚ್ಚಿದ ಮೇಲೆ ನಮ್ಮದು ಫೈನಲ್ ಲುಕ್ಕು ರೆಡಿ ಆಗುತ್ತೆ. ನೋಡಿ, ಬಿಚ್ಚುವಾಗ ಹುಷಾರು, ಮತ್ತು ಹ್ಯಾಮಿಂಗ್ ಮಾಡಿದ್ದನ್ನು ಬಿಚ್ಕೊಂಡು ಬಿಡೋರಿ. ಎಕ್ಸ್ಟ್ರಾ ಸ್ಟಿಚ್ ಹಾಕಿದ್ರಲ್ಲ ಅದನ್ನು ನಾವು ರಿಮೂವ್ ಮಾಡಾಯಿತು. ನೋಡಿ ಇವಾಗ ಫೈನಲ್ ಲುಕ್ ಹೇಗೆ ಬಂದಿದೆ ಅಂತ. ನಾವು ಎಕ್ಸ್ಟ್ರಾ ಸ್ಟಿಚ್ ಹಾಕಿದ್ದು ಕೂಡ ಗೊತ್ತಾಗಲ್ಲ ಇಲ್ಲಿ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ನೀವು ಕೂಡ ಇದೇ ಮೆಥಡಲ್ಲಿ ಸ್ಟಿಚ್ ಮಾಡ್ತಾ ಹೋಗಿ ಫ್ರೆಂಡ್ಸ್, ತುಂಬ ನೀಟಾಗಿ ಬರುತ್ತೆ ಮತ್ತು ಫಿಸ್ ಟೈಮ್ ಕೂಡ ಸೇವ್ ಆಗುತ್ತೆ. ಹಾಗೆ ನೀವು ಅದನ್ನೇ ಜಾಬ್ ಅಂತ ತೊಗೊಂಡಿರೋರಾಗಿದ್ದರೆ, ಇದನ್ನು ಒಬ್ಬರು ಪಿಕೋ ಫಾಲ್ ಮಾಡೋರು ಇರ್ತಾರಲ್ವ, ಅದನ್ನೇ ನೀವು ಜಾಬ್ ಅಂತ ಮಾಡ್ತಾ ಇರೋರಾಗಿದ್ದರೆ ಈ ಮೆಥಡನ್ನು ಫಾಲೋ ಮಾಡಿದರೆ ತುಂಬ ಈಸಿಯಾಗಿ ಸ್ಟಿ ಸ್ಟಿಚ್ ಮಾಡ್ಬೋದು. ನೋಡಿ ಇವಾಗ ನಮ್ಮದು ಹತ್ತು ನಿಮಿಷದಲ್ಲಿ ಸ್ಟಿಚ್ ಮಾಡಿ ರೆಡಿ ಆಯಿತು. ಹಾಗೆ ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಶುಭ ದಿನ, ಬಾಯ್ ಬಾಯ್ ಎಲ್ಲರಿಗೂ.